ಒಂದಿನ ಒಂದು ನಾಯಿ ಒಬ್ಬ ಕಟುಕ್ರವನ ಅಂಗಡಿ ಮುಂದೆ ನಿಂತು ಮಾಂಸ ಹಾಕ್ತಾನ ಅಂತ ಕಾಯ್ತಾ ನಿಂತ್ಕೊಂಡಿತ್ತು. ಆ ಮಾಂಸದ ಅಂಗಡಿಯವನು ಹೈ ಛೇ ಹೈ ಛೇ ಥೂ, ಈ ನಾಯಿ ಒಂದು ಇಲ್ಲೇ ಇದೆ ಅಂತ ಯಾವುದೇ ಮಾಂಸನ ನಾಯಿಗೆ ಹಾಕೋ ಸೂಚನೆ ಕಾಣಿಸ್ಲಿಲ್ಲ. ಬದಲು ನಾಯಿನ ಓಡಿಸೋದ್ರಲ್ಲೇ ಇದ್ದ. ಆಗ ನಾಯಿ ಬೇಜಾರಲ್ಲಿ ಸಪ್ಪೆ ಮುಖ ಮಾಡ್ಕೊಂಡು ಅಲ್ಲೇ ಕಾಯ್ತಾ ಕೂತಿತ್ತು. ಆ ಮಾಂಸದ ಅಂಗಡಿಯವನು ಕೆಲಸ ಮಾಡ್ತಾ ಇರಬೇಕಾದ್ರೆ ಒಳಗಡೆ ಹೋಗಿ ಏನೋ ತರಬೇಕು ಅಂತ ಹೇಳಿ ತನ್ನ ಅಂಗಡಿ ಒಳಗಡೆ ಹೋಗ್ತಾನೆ. ನಾಯಿ ಅದೇ ಸರಿಯಾದ ಸಮಯ ಅಂತ ಅವನು ಒಳಗಡೆ ಹೋದ ತಕ್ಷಣ ಹಾರಿ ಮಾಂಸದ ಚೂರೊಂದನ್ನು ಕಚ್ಕೊಂಡು ಆ ಅಂಗಡಿಯಿಂದ ಓಡ್ತು. ನಾಯಿ ಆ ಮಾಂಸದ ಚೂರನ್ನ ಎತ್ಕೊಂಡು ಆ ಅಂಗಡಿ ದಾಟಿ ಹೋಗ್ತು, ಆ ಮನೆ ದಾಟ್ಕೊಂಡು ಹೋಗ್ತು, ಕಡೆಗೆ ಆ ಊರನ್ನೇ ದಾಟಿ ಎಲ್ಲಿ ತಿನ್ನಬೇಕು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಓಡ್ತಾನೇ ಇತ್ತು. ಕೊನೆಗನಿಸ್ತು, ಹಾ ಇಲ್ಲೆಲ್ಲೂ ಬೇಡ, ನಾನು ಕಾಡಿಗೆ ಹೋಗ್ತೀನಿ, ಅಲ್ಲಿ ಯಾರೂ ಇರೋದಿಲ್ಲ, ಅಲ್ಲಿ ಬಯಲಾಗಿರುತ್ತೆ, ಅಲ್ಲಿ ಹೋಗಿ ನಿಧಾನಕ್ಕೆ ಈ ಮಾಂಸ ತಿಂತೀನಿ ಅಂತ ಅನ್ಕೊಂಡು ಕಾಡಿನ ದಾರಿ ಹಿಡಿದು ಮುಂದೆ ನಡೆಯಕ್ಕೆ ಶುರು ಮಾಡ್ತು. ಕಾಡಿನ ದಾರಿಲಿ ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಕೆರೆ ಕಾಣಿಸ್ತಾ ಇತ್ತು. ಆ ಕೆರೆ ಹೆಂಗಪ್ಪ ದಾಟಬೇಕು ಅನ್ನೋಷ್ಟರಲ್ಲಿ ಆ ಕೆರೆ ಮೇಲೆ ಒಂದು ಸೇತುವೆ ಇತ್ತು. ಹಾಗಾಗಿ ನಾಯಿ ಆ ಸೇತುವೆ ಮೇಲೆ ನಡ್ಕೊಂಡು ಹೋಗಕ್ಕೆ ಶುರು ಮಾಡ್ತು. ಸೇತುವೆ ಮೇಲೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಆ ಕೆರೆ ನೀರಲ್ಲಿ ಏನೋ ಕಾಣಿಸ್ದಂಗಾಯ್ತು. ಹಾಗಾಗಿ ನಾಯಿ ಏನಿರ್ಬೋದು ಅಂತ ತಲೆ ಕೆಳಗಾಕ್ ನೋಡುತ್ತೆ. ನೀರಲ್ಲಿ ತನ್ನದೇ ಪ್ರತಿಬಿಂಬವನ್ನ ಕಂಡ್ತು. ಆದರೆ ನಾಯಿಗೆ ಅರ್ಥನೇ ಆಗಲಿಲ್ಲ. ನೀರಲ್ಲಿ ನನ್ನ ಪ್ರತಿಬಿಂಬ ಕಾಣ್ತಾ ಇದೆ ಅನ್ನೋದು ನಾಯಿಗೆ ಅರ್ಥನೇ ಆಗಲಿಲ್ಲ. ಅದೇನು ಅನ್ಕೊಂಡ್ಬಿಡ್ತು, ಓಹೋ ಇದ್ಯಾವ ನಾಯಿ ಇದು, ನನ್ನ ಥರನೇ ಇದೆ, ಅದು ಕೂಡ ಮಾಂಸದ ಚೂರನ್ನ ಬಾಯಲ್ಲಿ ಕಚ್ಕೊಂಡಿದೆ. ಆಹಾ, ನಾನು ಆ ನಾಯಿಯಿಂದ ಆ ಮಾಂಸದ ತುಣುಕನ್ನು ಕಿತ್ಕೊಂಡ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಮಾಂಸ ಸಿಗುತ್ತೆ ತಿನ್ನಕ್ಕೆ ಅಂತ ಅನ್ಕೊಂಡು ನೀರಲ್ಲಿ ಬಗ್ಗಿ ಗುರ್ರ್ ಅಂತ ಶಬ್ದ ಮಾಡ್ತು. ಆಗ ನೀರೊಳಗಡೆ ಇದ್ದ ಪ್ರತಿಬಿಂಬನೂ ಕೂಡ ಹಾಗೆಯೇ ಗುರ್ರ್ ಅಂತ ತಿರುಗಿ ಶಬ್ದ ಮಾಡುತ್ತೆ. ಇದರಿಂದ ಈ ನಾಯಿಗೆ ಸಿಟ್ಟು ಬಂದ್ಬಿಡುತ್ತೆ. ಬೌ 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 ಗಟ್ಟಿಯಾಗಿ ಬೊಗಳ್ತು. ಆಗ ಬೊಗಳಕ್ಕೆ ಬಾಯಿ ತೆಗೆದ ತಕ್ಷಣ ಆ ನಾಯಿ ಬಾಯಲ್ಲಿದ್ದ ಮಾಂಸದ ಚೂರು ನೀರಲ್ಲಿ ಬಿದ್ದೋಯ್ತು. ಆಗ ನಾಯಿ ಪೆಚ್ಚು ಮೋರೆ ಹಾಕೊಂಡು ಬಂದ ದಾರಿಗೆ ಸುಂಕ ಇಲ್ಲದೆ ತಿರುಗಿ ತನ್ನ ಊರಿನ ಕಡೆಗೆ ಹೋಯ್ತು. ಏನೋಪ್ಪ, ಒಂದು ಚೂರು ಮಾಂಸ ಸಿಕ್ಕಿದೆ, ಅದನ್ನ ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋಣ ಅನ್ನೋದು ಬಿಟ್ಟು ಆ ನಾಯಿ ಏನು ಮಾಡ್ತು, ಹಾ ಇನ್ನೊಂದು ನಾಯಿಗಿದೆ, ಅದ್ರ ಹತ್ರನೂ ಕಿತ್ಕೊಂಡ್ಬಿಡೋಣ ಅಂತ ಯೋಚನೆ ಮಾಡಕ್ ಹೋಯ್ತು. ಆಗ ತನ್ನ ಹತ್ರ ಇದ್ದ ಮಾಂಸದ ಚೂರು ಕೂಡ ನೀರಿನ ಪಾಲಾಗೋಯ್ತು. ಅದಕ್ಕೆ ಅತಿ ಆಸೆ ಮಾಡಬಾರ್ದು ಅಂತ ಹೇಳೋದು. ಆಮೇಲೆ ಆ ಹುಚ್ಚು ನಾಯಿಗೆ ಒಂದು ತಲೆನೂ ಇಲ್ವಾ? ಯಾಕಂದ್ರೆ ನೀರಲ್ಲಿ ನಾವು ಬಗ್ಗಿದಾಗ ನಮ್ಮ ಪ್ರತಿಬಿಂಬ ಕಾಣುತ್ತೆ, ನಿಮಗೆಲ್ಲ ಗೊತ್ತು ಅಲ್ವಾ ಮಕ್ಕಳೇ? ಆದರೆ ಆ ಹುಚ್ಚು ನಾಯಿ ಗೊತ್ತೇ ಇಲ್ಲ. ನೀರಲ್ಲಿ ಬಗ್ಗಿದಾಗ ತನ್ನದೇ ಪ್ರತಿಬಿಂಬ ಕಂಡಿರುತ್ತೆ, ಆದರೆ ಅದು ಗೊತ್ತೇ ಆಗಿಲ್ಲ ಅದು ನಾನೇ ಅಂಥೇಳಿ. ಬೇರೆ ನಾಯಿ ಅಂದ್ಕೊಂಡು ಅತಿ ಆಸೆ ಪಟ್ಕೊಂಡು ತನ್ನ ಮಾಂಸ ಚೂರನ್ನು ಕಳ್ಕೊಂಡು ಸಪ್ಪಿಯಾಗಿ ಮನೆಗೆ ಹೋಯ್ತು. ಇಲ್ಲಿಗೆ ಈ ದಡ್ಡ ಶಿಖಾಮಣಿ ನಾಯಿ ಕತೆ ಮುಗೀತು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.